ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಮ್ಮ ಆರ್ ಸಿ ಬಿಯ strong batting lineup. Yes, R C B strong batting lineup ಯಾವ ರೀತಿ ಇದೆ, ಈ ರೀತಿ ಹಿಟ್ಟಿಂಗ್ ಎಬಿಲಿಟಿ ಅದರಲ್ಲೂ ತ್ರೀ ಸಿಕ್ಸ್ಟಿ ಡಿಗ್ರಿ ಕವರೇಜ್ ಮಾಡಿಕೊಂಡು ಮತ್ತು ಡೆತ್ ಓವರಲ್ಲಿ ವಾಂಚೋದು ಯಾವ ರೀತಿ, ಯಾರಿಂದ ಸ್ಕಿಲ್ ಸ್ಕಿಲ್ಗಳನ್ನು ಕಲ್ತಿದ್ದಾರೆ, ಇವಾಗ ಎಲ್ಲ ಪ್ಲೇಯರ್ಸ್ಗಳು ಒಂದೊಂದಾಗಿ ರಿವೀಲ್ ಮಾಡ್ತಾಯಿದೆ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡ್ತಿದೆ ಪೋಸ್ಟ್ಗಳು ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾರು ಇದಕ್ಕೆ ಮೇನಾಗಿ ಪ್ರೇರಣೆ ನೀಡಿದವರು ಈ ಪ್ಲೇಯರ್ಸ್ಗಳಿಗೆ ಅನ್ನೋದನ್ನೆಲ್ಲವನ್ನು, ಡೆತ್ ಓವರಲ್ಲಿ ಹೆಚ್ಚಿನದಾಗಿ ರನ್ಸ್ ಯಾ ಹೇಗೆ ಬರ್ತಿದೆ, ಯಾವ್ಯಾವ ರೀತಿ ಸ್ಕಿಲ್ಸ್ಗಳನ್ನು ಆ್ಯಡ್ ಮಾಡ್ಕೊಂಡಿದ್ದಾರೆ ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು ಅನ್ನೋದನ್ನ ಎಲ್ಲವನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ರೆ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಎಸ್ ಯಾರ್ಯಾರು ಹೇಳಿದ್ದಾರೆ ಅಂತ ಹೇಳಿದ್ರೆ ಜಿತೇಶ್ ಶರ್ಮಾ, ರಜತ್ ಪಾಟಿದಾರ್ ಅವರು. ಹೌದು, ಈ ಮುಂಬೈ ಮ್ಯಾಚಲ್ಲಿ ತೆಗೆದುಕೊಂಡ್ರೆ ಮುಂಬೈ ಮ್ಯಾಚಲ್ಲಿ ಎರಡು ಡೆತ್ ಓವರ್ ಏನಾದರೂ ಬೂಮ್ರಾ ಅವ್ರದ್ದು ಇಲ್ಲದೇ ಇದ್ದದಾದರೆ ಎರಡು ಡೆತ್ ಓವರ್ ಅಂದರೆ ಹದಿನೆಂಟು ಇಪ್ಪತ್ತನೇ ಓವರಲ್ಲಿ ಏನೋ ಬೂಮ್ರಾ ಅವ್ರಿಗೂ ಕೊಟ್ಟಿದ್ದು, ಅದು ಎರಡು ಓವರಲ್ಲಿ ಹದಿನಾಲ್ಕು ರನ್ ಅಷ್ಟೇ ಕನ್ಸಿಡರ್ ಮಾಡಿರೋದು ಬೂಮ್ರಾ ಅವರು, ಹನ್ನೆರಡು ಓವರ್ಗೆ ಹದಿನಾಲ್ಕು ರನ್ನು. ಆ ರೀತಿ ಬೆಸ್ಟ್ ಅವರಂತರ ಜೆನ್ಯೂನ್ ಬೌಲರ್ ಜಸ್ಪ್ರೀತ್ ಬುಮ್ರಾ ಅವರು. ಅದರಲ್ಲಿ ನಮ್ಮ ಆರ್ ಸಿ ಬಿ ಟೀಮ್ಗೆ ಹೊಡಿಲಿಕ್ಕೆ ಆಗಲಿಲ್ಲ, ಆ ರೀತಿ ಬೆಸ್ಟ್ ಬೌಲಿಂಗ್ನ ಜಸ್ಪ್ರೀತ್ ಬುಮ್ರಾ ಅವ್ರು ಮಾಡೋದು ಅಂತಲೇ ಹೇಳ್ಬೋದಾಗಿದೆ. ಅಲ್ಲಿ ಯಾರು ರಜತ್ ಪಾಟಿದಾರ್ ಮತ್ತು ಜಿತೇಶ್ ಶರ್ಮಾ ಇವರಿಬ್ಬರು ಸೆಟ್ಲ್ ಹಾಕೊಂಡಿದ್ರು ಕೂಡ ಹೊಡಿಲಿಕ್ಕೆ ಕೊಡಲಿಲ್ಲ ಬುಮ್ರಾ ಅವರು. ಆ ರೀತಿ ಕ್ವಾಲಿಟಿ ಬೌಲರ್ ಅಂತ ಹೋದವರು ಡೆತ್ ಓವರಲ್ಲಿ ಮತ್ತು ಯಾರ್ಕರ್ಸ್ ಮೇಲೆ ಯಾರ್ಕರ್ಗಳನ್ನ ಹಾಕಿರೋದು, ಅದಕ್ಕೆ ನಮ್ಮ ಆರ್ ಸಿ ಬಿಗೆ ಹೊಡಿಲಿಕ್ಕಾಗಲಿಲ್ಲ. ಆದರೂ ಕೂಡ ಅದಕ್ಕೂ ಮೊದಲಾಗಿ ಟ್ರೆಂಟ್ ಬೋಲ್ಟ್, ದೀಪಕ್ ಚಹರ್ ಯಾವ ರೀತಿ ಸ್ಮ್ಯಾಶ್ ಮಾಡೋದು ಮಿಚೆಲ್ ಸ್ಯಾಂಟ್ನರ್ ಅವ್ರಿಗೆ ಬೆಸ್ಟ್ ಹಿಟ್ಟಿಂಗ್ ಎಬಿಲಿಟಿನ ಕೊಟ್ಟದ್ದು. ಅದರಲ್ಲಂತೂ ಜಿತೇಶ್ ಶರ್ಮಾ ಅವ್ರು ಯಾವ ರೀತಿ ಯಪ್ಪ ಮಲ್ಕೊಂಡು ಕೂತ್ಕೊಂಡೆಲ್ಲ ಹೊಡೆದಿರೋದು, ಅದರಲ್ಲಿ ಥರ್ಡ್ ಮ್ಯಾನ್ ಕಡೆಗೆ ವಿಕೆಟ್ ಕೀಪರ್ ತಲೆ ಮೇಲೆ ಆ ರೀತಿ ಬೆಸ್ಟ್ ಶಾಟ್ಗಳನ್ನ ಪ್ರೊವೈಡ್ ಮಾಡಿ ಮಾಡಿರೋದು ಜಿತೇಶ್ ಶರ್ಮಾ ಅವರು. ಪ್ರತಿ ಮ್ಯಾಚಲ್ಲೂ ಕೂಡ ರಜತ್ ಪಾಟಿದಾರ್ ಅವರು ಮತ್ತು ನಮ್ಮ ಆರ್ ಸಿ ಬಿ ಬ್ಯಾಟರ್ಸ್ಗಳ ಸ್ಕಿಲ್ಸ್ಗಳು ಕೂಡ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ. ಯಾವ ರೀತಿ ಅಂತ ಹೇಳಿದರೆ ಬ್ಯಾಟಿಂಗಲ್ಲಿ ಒಬ್ಬರು ಆಡದಿದ್ರು ಒಬ್ಬರು ಆ ರೀತಿ ಬೆಸ್ಟ್ ಹಿಟ್ಟಿಂಗ್ ಎಬಿಲಿಟಿನ ತೋರ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲದಕ್ಕೂ ಕಾರಣ ಎಸ್ ಡಿ ಕೆ ಅಂದರೆ ದಿನೇಶ್ ಕಾರ್ತಿಕ್, ನಮ್ಮ ಆರ್ ಸಿ ಬಿಯ ಬ್ಯಾಟಿಂಗ್ ಕೋಚ್ ಮತ್ತು ಮೆಂಟರ್ ಆಗಿರುವಂಥ ಡಿ ಡಿ ಕೆ ಅವರದೇ ಕಾರಣ. ಹೇಗಂತ ಹೇಳಿದರೆ ಅವರು ಯಾವ ರೀತಿ ಪ್ರಾಕ್ಟೀಸ್ಗಳನ್ನು ಮಾಡ್ತಿದ್ದಾರೆ, ಮೇಯ್ನಾಗಿ ಪ್ರಾಕ್ಟೀಸ್ಗಳಲ್ಲಿ ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಎಲ್ಲ ಆಲ್ ರೌಂಡ್ ಶಾಟ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಹೋಪ್ನ ತಂದು ಕೊಡ್ತಾರೆ ಪ್ಲೇಯರ್ಸ್ಗಳಿಗೆ. ಅದೇ ರೀತಿಯಾಗಿ ಯಾ ತಾವು ಯಾವ ರೀತಿ ಫಿನಿಶ್ ಮಾಡ್ತಿದ್ರು ಹೋದ ಎರಡು ಸೀಸನ್ ಯಾವ ರೀತಿ ದಿನೇಶ್ ಕಾರ್ತಿಕ್ ಅವರು ಫಿನಿಶ್ ಮಾಡ್ತಿದ್ರು, ಅದೇ ರೀತಿಯಾಗಿ ಇವರು ಕೂಡ ಪ್ಲೇಯರ್ಸ್ಗಳು ಕೂಡ ಮೋಟಿವೇಟ್ನ ಮಾಡಿಕೊಂಡು ಡಿ ಕೆ ಅವರು ಆ ಪ್ಲೇಯರ್ಸ್ಗಳನ್ನು ಅದೇ ರೀತಿಯಾಗಿ ತಯಾರು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮೇಯ್ನಾಗಿ ರಜತ್ ಪಾಟಿದಾರ್ ಅವರು ಯಾವ ರೀತಿ ಶಾರ್ಟ್ಸ್ಗಳನ್ನ ಪ್ರೊವೈಡ್ ಮಾಡ್ತಾರೆ, ಸ್ಪಿನ್ನರ್ಸ್ಗಳು ಬಂದ ತಕ್ಷಣ ನಿತ್ತಲ್ಲಿ ನಿಂತ್ಕೊಂಡು ಒಂಥರ ಕಾಮ್ ಕೂಲ್ ಹಾಕೊಂಡು ರಜತ್ ಪಾಟಿದಾರ್ ಯಾವ ರೀತಿ ವಾಂಚುತ್ತಾರೆ ಪ್ಲೇಯರ್ಸ್ಗಳಿಗೆ ಅಂದರೆ ಬೌಲರ್ಸ್ಗಳನ್ನು ತಕ್ಕಾಬಿಕ್ಕಿ ಮಾಡಿಬಿಡ್ತಾರೆ. ಯಾವುದೇ ಬೌಲರ್ ಆದರೂ ಕೂಡ ಫಾಸ್ಟ್ ಬೌಲರ್ ಸ್ಪಿನ್ನರ್ ಆದಂತೂ ಡೆಸ್ಟ್ರಾಯರ್ ಅಂತ ಮಾಡಿ ಮಾಡಿಬಿಡ್ತಾರೆ ಅಂತಲೇ ಹೇಳ್ಬೋದು ರಜತ್ ಪಾಟಿದಾರ್ ಅವರು. ಆ ರೀತಿ ಸ್ಕಿಲ್ಸ್ಗಳನ್ನು ಡಿ ಕೆ ಅವರು ಪ್ರಾಕ್ಟೀಸ್ಗಳಲ್ಲಿ ಹೇಳ್ಕೊಡೋದು. ಮತ್ತು ಜಿತೇಶ್ ಶರ್ಮಾ ಅವರು ಆಲ್ ರೌಂಡ್ ಶಾಟ್ಸ್ಗಳನ್ನು, ಹೌದು ಮಿಸ್ಟರ್ ತ್ರೀ ಸಿಕ್ಸ್ಟಿ ಥರ ಲೆಗ್ ಸೈಡಲ್ಲಿ leg down the ground mid ಆಫಲ್ಲಿ of side ಎಲ್ಲ ಕೂಡ ಕೀಪರ್ ತಲೆ ಮೇಲೆ ಥರ್ಡ್ ಮ್ಯಾನ್ ಎಲ್ಲ ಕೂಡ ಆಲ್ ರೌಂಡ್ ಶಾಟ್ಸ್ಗಳನ್ನ ಪ್ರೊವೈಡ್ ಮಾಡ್ತಿರೋದು. ಒಂಥರ ಮೊದಲೇ ಜಿತೇಶ್ ಶರ್ಮಾ ಯಂಗ್ಸ್ಟರ್ ಇರ್ಬೇಕಾದ್ರೆ ಯಾವ ರೀತಿ ಇದು ಹೋದ ಬಾರಿ, ಈ ಸಲ ಅಂತೂ ಸಬ್ರೆನ್ಸ್ ಫಾರ್ಮಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ.
ಅದೇ ಏನಾದರೂ ಡೆತ್ ಓವರ್ಸ್ಗಳಲ್ಲಿ ಕರೆಕ್ಟಾಗಿ ವಾಂಚೋದಿದ್ರೆ ನಮ್ಮ ಆರ್ ಸಿ ಬಿ ಈಸಿಯಾಗಿ ಎಷ್ಟೇ ಸ್ಕೋರ್ ಕಾರ್ಡ್ ಇದ್ರೂ ಕೂಡ ಚೇಸ್ ಮಾಡುತ್ತೆ, ಡಿಫೆನ್ಸ್ ಕೂಡ ಮಾಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಡಿಫೆನ್ಸ್ ಮಾಡ್ಬೇಕಾದ್ರೆ ಟಾರ್ಗೆಟ್ನ ಕೂಡ ಒಳ್ಳೇದಾಗಿ ಸೆಟ್ ಮಾಡುತ್ತೆ ನಮ್ಮ ಆರ್ ಸಿ ಬಿ. ಎರಡು ನೂರು ಪ್ಲಸ್ ರನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸೆಟ್ ಮಾಡಲಿಕ್ಕೆ ಆರ್ ಸಿ ಬಿ ಅಷ್ಟು ಸ್ಕಿಲ್ಸ್ಗಳನ್ನು ಬ್ಯಾಟಿಂಗಲ್ಲಿ ಡಿ ಕೆ ಅವರಿಂದ ಕಲಿತಿದೆ ಅಂತಲೇ ಹೇಳ್ಬೋದು. ಇದೆಲ್ಲವನ್ನ ರಜತ್ ಪಾಟೀದಾರ್ ಮತ್ತು ಈ ಜಿತೇಶ್ ಶರ್ಮಾ ಅವರು ಇಬ್ಬರು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲದಕ್ಕೂ ದಿನೇಶ್ ಕಾರ್ತಿಕ್ ಅವರ ಮೆಂಟರ್ಶಿಪ್ ಮತ್ತು ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಈ ರೀತಿ ಶಾರ್ಟ್ಸ್ಗಳನ್ನ ಪ್ರೊವೈಡ್ ಮಾಡಲಿಕ್ಕೆ ಅವರೇ ಕಾರಣ. ಅವರಿಂದನೇ ಪ್ರಾಕ್ಟೀಸ್ಗಳಲ್ಲಿ ಆ ರೀತಿ ಶಾರ್ಟ್ಸ್ಗಳನ್ನ ಪ್ರೊವೈಡ್ ಮಾಡಲಿಕ್ಕಾಗಿ ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಮತ್ತು ಈ ಹಿಟ್ಟಿಂಗ್ ಎಬಿಲಿಟಿ ಕೂಡ ಬಂದಿರೋದು ಅಂತಲೂ ಹೇಳಿದ್ದಾರೆ. ಫಿಲ್ ಸಾಲ್ಟ್ ಅವರು ಕೂಡ ನೆಕ್ಸ್ಟ್ ಮ್ಯಾಚಲ್ಲಿ ಪರ್ಫಾರ್ಮೆನ್ಸ್ ಮಾಡ್ಬೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದೇ ಮೇನಾಗಿ ಡೆತ್ ಓವರ್ಸ್ಗಳಲ್ಲಿ ವಾಂಚೋದೇ ಮೇನ್ ಆಗುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ. ಮತ್ತು ಪ್ರತಿ ಬಾಲ್ ಕೂಡ ಒಂದು ಬಾಲ್ ಆದಮೇಲೆ ಒಂದು ಬಾಲ್, ಪ್ರತಿ ಬಾಲು ಹಿಟ್ಟಿಂಗ್ಗೆ ಬೇಕಾದೇ ಆಗಲಿ ಬೇಕಾದ್ರೆ ಸಿಕ್ಸ್ ಬೌಂಡ್ರಿ ಬರಲೇಬೇಕು ಎವ್ರಿ ಬಾಲ್ ಬಾಲ್ ಅನ್ನೋ ಥರ ಇಲ್ಲಿ ನಮ್ಮ ಆರ್ ಸಿ ಬಿ ಬ್ಯಾಟರ್ಸ್ಗಳು ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲ ಕೋರ್ಟ್ನಲ್ಲಿ ಡಿ ಕೆ ಅವರು ಒಂದೇ ಹೇಳಿದ್ದಾರೆ, ಮೊದಲಾಗಿ ಪ್ಲೇಯರ್ ಆಗಿ ತಾ ಕಪ್ ಗೆಲ್ಲಿಕ್ಕಾಗಲಿಲ್ಲ, ಆದರೆ ಇವಾಗ ಹಂಡ್ರೆಡ್ ಪರ್ಸೆಂಟ್ ಮೆಂಟ್ರಾಗಿ ಆ್ಯಸ್ ಅ ಕೋಚ್ ಹಾಕೊಂಡು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳ ಏನು ಆಸೆ ಇದೆ ಅದೇ ಈ ಸೀಸನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ತೀರಿಸ್ತೇನೆ ಅಂತ ಡಿ ಕೆ ಅವರು ಹೇಳಿದ್ದಾರೆ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ? ನಮ್ಮ ದಿನೇಶ್ ಕಾರ್ತಿಕ್ ಅವರು ಹೇಳಿರೋ ಪ್ರಕಾರ ನಮ್ಮ R C B batting lineup strong ಆಗಿದೆ, ಬೌಲಿಂಗ್ ಲೈನಪ್ಪಲ್ಲಿ ಒಂದು ಸ್ವಲ್ಪ ಕಣ್ಣೊಂದು ಹಾಕಬೇಕಾಗಿದೆ, ಜಸ್ಟ್ ಕಣ್ಣು ಹಾಕಿದ್ರೆ ಸಾಕಾಗಿದೆ, ಅದು ಕೂಡ ಒಳ್ಳೆಯದೇ ಇದೆ. ಹೋದ ಬಾರಿ ಮ್ಯಾಚೆಲ್ಲ ನೋಡ್ತಾ ಇದ್ದೆ. ಒಟ್ಟಿನಲ್ಲಿ ಬ್ಯಾಟಿಂಗ್ ಸ್ಕಿಲ್ಸ್ಗಳಿಗೆ ಡಿ ಕೆ ಅವರ ಕಾರಣ ಅಂತ ಇವಾಗೆಲ್ಲ ಆರ್ ಸಿ ಬಿ ಪ್ಲೇಯರ್ಸ್ಗಳು ಹೇಳಿದ್ದಾರೆ ಅಂತ ಎಲ್ಲ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.